ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. RATION CARD ಕುರಿತಾಗಿ ಒಂದಷ್ಟು ಅಪ್ಡೇಟು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ದಾಖಲಾತಿಗಳು ಬೇಕು, ಮತ್ತು RATION CARD ತಿದ್ದುಪಡಿ ಮಾಡಬೇಕಾದ್ರೆ ಏನೆಲ್ಲ ದಾಖಲಾತಿಗಳು ಬೇಕು, ಮತ್ತು ಆ ವೆಬ್ಸೈಟ್ link ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇರ್ತಕ್ಕಂಥ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಕೊಟ್ಟಿರ್ತೀನಿ. ನಿಮಗೇನಾದರೂ ಅದರ link ಬೇಕಾತಂದರೆ ನಮ್ಮ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ ಅಲ್ಲಿ ಆ ಲಿಂಕನ್ನು ಪಡ್ಕೋಬೋದು. ಈ ಒಂದು ವಿಡಿಯೋ ಯಾಕೆ ಮಾಡ್ತಾ ಇದ್ದೇನೆ ಅಂತಂದರೆ, ಭಾಳಷ್ಟು ಜನ ಆ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಗೆ ಭಾಳಷ್ಟು ತಪ್ಪು ಮಾಡ್ತಾ ಇದ್ದಾರೆ. ವೆಬ್ಸೈಟ್ ಪ್ರಾರಂಭ ಆದಾಗ ತಿದ್ದುಪಡಿ ಪ್ರಾರಂಭ ಆಗಿದೆಯಾ, ಹೊಸ RATION CARD ಹಾಕ್ತೀರಾ, link ಇದ್ರೆ ಕಳಿಸಿ ಅಂತ ಕೇಳ್ತಾರೆ. ಮತ್ತು ಭಾಳಷ್ಟು ಜನ ವೆಬ್ಸೈಟ್ ಸ್ಟಾರ್ಟ್ ಆದಮೇಲೆ ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ನಮ್ಗೆ ಪ್ರಾಬ್ಲಮ್ ಆಗಿದೆ, ಇನ್ನೇನೋ ಬರ್ತಾ ಇಲ್ಲ ಇಲ್ಲಿ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ನೋಡಿ, ರೇಷನ್ ಕಾರ್ಡು ವೆಬ್ಸೈಟ್ ಪ್ರಾರಂಭ ಆದರೆ ನಾವು ಯಾರು ಪಾಲ್ ಯಾರ ಕಾಲು ಎತ್ತಲ್ಲ, ಯಾಕಂದರೆ ನಾವು ವರ್ಕ್ ಮಾಡ್ತಿರ್ತೀವಿ. ಹೀಗಾಗಿ ನಿಮ್ಮ ನಿಮ್ಮ ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಹೊಸ RATION CARD ಹಾಕಬೇಕಾದ್ರೆ ಏನೆಲ್ಲ ಅರ್ಜಿಗಳು ಬೇಕು, ಏನೆಲ್ಲ ದಾಖಲಾತಿಗಳು ಬೇಕು, ಮತ್ತು ತಿದ್ದುಪಡಿ ಮಾಡಬೇಕಂದ್ರೆ ಏನೆಲ್ಲ ದಾಖಲಾತಿಗಳು ಬೇಕು, ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅಂತ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ನೀವು ಇದೇ ಮೊದಲ ಬಾರಿಗೆ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ಮೊದಲು ತಿದ್ದುಪಡಿ ಕುರಿತಾಗಿ ಹೇಳ್ತೀನಿ. ತಿದ್ದುಪಡಿ ಅಂತಂದರೆ RATION CARD ತಿದ್ದುಪಡಿ ಮಾಡೋದು ಪ್ರತಿ ವಾರ ಒಂದು ಅಥವಾ ಎರಡು ದಿನ ಇರುತ್ತೆ, ಒಂದು ತಾಸು ಅಥವಾ ಎರಡು ತಾಸು ಇರುತ್ತೆ, ಇಷ್ಟು ಮಾತ್ರ ಇರುತ್ತೆ. ಇದು ಪಬ್ಲಿಕ್ ಲಾಗಿನಲ್ಲೇ ಇರುತ್ತೆ. ನೀವು ಅಂದ್ಕೊಂಡಿರ್ಬೋದು ಇದು ಕೇವಲ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಮಾತ್ರ ಕೊಟ್ಟಿದ್ದಾರೆ, ಪಬ್ಲಿಕ್ ಲಾಗಿನ್ ಇಲ್ಲ ಅಂತ. ನೋಡಿ, ಪಬ್ಲಿಕ್ ಲಾಗಿನ್ ಕೊಟ್ಟು ಭಾಳ ದಿನ ಆತ, ನಾವು ಭಾಳಷ್ಟು ಅರ್ಜಿನ ಹಾಕ್ತಾ ಇದ್ದೀವಿ. ಆದರೆ ನಿಮಗೆ ಅರ್ಜಿ ಹಾಕಕ್ಕೆ ಬರಲ್ಲ ಅಂದರೆ ಇದು ಹಾಕಕ್ಕೆ ಬರಲ್ಲ. ಮತ್ತು ಆ ವೆಬ್ಸೈಟ್ link ಬೇರೆನೇ ಇದೆ, ಸಪ್ರೇಟ್ ಇದೆ. ಅದೇ ಮೊದಲೇ ಹೇಳಿದ್ನಲ್ಲ, ಆ link ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗೆ ಇರತಕ್ಕಂಥ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿದೆ. ಆ link ಮುಖಾಂತರ ಮಾತ್ರ ನಿಮಗೆ ಅರ್ಜಿ ಸಲ್ಸಕ್ಕೆ ಬರುತ್ತೆ, ಇಲ್ಲಾಂದರೆ ಬರಲ್ಲ. ನೋಡಿ, ತಿದ್ದುಪಡಿ ಮಾಡೋದಂದ್ರೇನು ಹೆಸರು ಹಾಕೋದು ಮತ್ತು ತೆಗೆಯೋದು ಮತ್ತು ಅಡ್ರೆಸ್ ಚೇಂಜ್ ಮಾಡೋದು, ಇದು ಎಲ್ಲ ಸೇರಿ ತಿದ್ದುಪಡಿ ಅಂತ ಕರಿತೀವಿ ನಾವು. ನೀವೇನಾದರೂ ರೇಷನ್ ಕಾರ್ಡಲ್ಲಿ ಮಕ್ಕಳ ಹೆಸರು ಸೇರಿಸ್ಬೇಕಂತಂದರೆ ಅವರು ಆರು ವರ್ಷ ಒಳಗಿದ್ದರೆ ಅವರ ಒಂದು ಆಧಾರ್ ಕಾರ್ಡು ಮತ್ತು ಜನನ ಪ್ರಮಾಣ ಪತ್ರ ಬೇಕಾಗತ್ತೆ. ಇದಿದ್ದರೆ ಮಾತ್ರ ಅರ್ಜಿ ಸಲ್ಸಕ್ಕೆ ಬರುತ್ತೆ, ಅವ್ರ ಹೆಸರು ಕೂತ್ಕೊಳ್ಳುತ್ತೆ. ಮತ್ತು ಆ ಆಧಾರ್ ಕಾರ್ಡ್ಗೆ ಫೋನ್ ನಂಬರ್ link ಇರಬೇಕು, ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ, ಆ ಒ ಟಿ ಪಿ ತೊಗೊಂಡು ಹಾಕ್ಬೋದು. ಈ ಅರ್ಜಿ ಸಲ್ಲಿಸಬೇಕಾದ್ರೆ ಮತ್ತೆ ಆ RATION CARD ಇರ್ತಕ್ಕಂಥ ಒಬ್ಬರು ಸದಸ್ಯರ ಬಯೋಮೆಟ್ರಿಕ್ ಬೇಕಾಗುತ್ತೆ, ಅಂದರೆ ವೆಬ್ಸೈಟ್ ಓಪನ್ ಮಾಡೋದಕ್ಕೆ, ಆ RATION CARD ಓಪನ್ ಮಾಡೋದಕ್ಕೆ. ಮತ್ತು ಆರು ವರ್ಷ ಮೇಲ್ಪಟ್ಟಿದ್ದ ವ್ಯಕ್ತಿಗಳ ಹೆಸರಿನ RATION CARD ಸೇರಿಸ್ಬೇಕಂತಂದರೆ ಅವರ ಒಂದು ಇನ್ಕಮ್ ಬೇಕಾಗುತ್ತೆ. ಇನ್ಕಮ್ ಇದ್ದರೆ ಮಾತ್ರ ಸೇರಿಸ್ಬೋದು. ಮತ್ತು ರೇಷನ್ ಕಾರ್ಡ್ ಹೆಸರು ತೆಗಿಬೇಕಂತಂದರೆ ಒಬ್ಬ ವ್ಯಕ್ತಿ ಅಥವಾ ಲೇಡೀಸು ಅವ್ರದ್ದು ಮದುವೆಯಾಗಿ ಹೋಗಿರುತ್ತೆ, ಅದು ತವ್ರ ಮನೆಯಲ್ಲಿ ತೆಗಿಬೇಕು. ಅಥವಾ ಆ ಒಬ್ಬ ಒಂದು ವ್ಯಕ್ತಿ ತೆಗೆದು ಬೇರೆ ಸಪ್ರೇಟಾಗಿ ಹೊಸದಾಗಿ ಮಾಡಬೇಕಂತಂದ್ರೆ ಆ ವ್ಯಕ್ತಿ ತೆಗಿಬೇಕಂತಂದರೆ ಆ ವ್ಯಕ್ತಿ ಬಯೋಮೆಟ್ರಿಕ್ ತೊಗೊಳಿಕ್ಕೆ ಹೋಗಬಾರ್ದು. ಇದೊಂದು ತಿಳ್ಕೊಳ್ಳಿ. ಭಾಳ ಜನ ಅನ್ಕೋತಾರೆ, ನಾವು ಯಾವ ವ್ಯಕ್ತಿ ತೆಗಿಬೇಕಾಯ್ತು, ಅವರು ತಮ್ಮ ತೊಗೊಂಡು ಒಳಗೆ ಬಂದಿದ್ದೇವೆ, ಇಲ್ಲಿ ಕ್ರಜರ್ ವರ್ಕ್ ಆಗ್ತಾ ಇಲ್ಲ ಅಂತ ಕೆಲವ್ರು ಹೇಳ್ತಾರೆ. ನೋಡ್ರಿ, ಯಾರು ಹೆಸರು ತೆಗಿಬೇಕು, ಲೇಡೀಸ್ದು ಅಥವಾ ಬಾಯ್ಸ್ದು, ಅವರ ಬಯೋಮೆಟ್ರಿಕ್ ತಗೋಬೇಡಿ. ಯಾಕಂದರೆ RATION CARD ದೃಷ್ಟಿಕೋನದಲ್ಲಿ ಅವರು ಈ ಭೂಮಿ ಮೇಲೆ ಇಲ್ಲ ಅಂತ ಅರ್ಥ.
ಹೀಗಾಗಿ ಅವ್ರು ಟಚ್ ಮಾಡ್ಲಿಕ್ಕೆ ಹೋಗಬಾರ್ದು. ಅವ್ರು ಬಿಟ್ಟು ಈ ರೇಷನ್ ಕಾರ್ಡ್ ಇನ್ಯಾರು ಇರ್ತಾರಲ್ಲ ಅವರು ಬಯೋಮೆಟ್ರಿಕ್ ತೊಗೋಬೇಕು. ಉದಾಹರಣೆಗೆ ನನ್ನ ರೇಷನ್ ಕಾರ್ಡ್ ನನ್ನ ತೆಗಿಬೇಕಂತಂದರೆ ನಮ್ಮ ತಂದೆ ತಾಯಿದು ಬಯೋಮೆಟ್ರಿಕ್ ತೊಗೋಬೇಕು, ಯಾರ್ದಾರ ಒಬ್ರದ್ದು. ಅಂದರೆ ಮಾತ್ರ ನನ್ನ ರೇಷನ್ ಕಾರ್ಡನ್ನ ತೆಗಿಯಕ್ಕೆ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ. ನಂದೇ ಬಡ್ ತೊಗೊಂಡು ನಾನೇ ವೆಬ್ಸೈಟ್ ಒಳಗೆ ಹೋಗಿ ನಾನು ತೆಗಿತೇನೆ ಅಂತಂದರೆ ಬರಲ್ಲ, ಅಲ್ಲಿ ಹೈಡ್ ಆಗಿಬಿಡುತ್ತೆ. ನಂದು ಪ್ರೊಸೆಸರ್ ಏನಿರುತ್ತಲ್ಲ ಹೈಡ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಭಾಳ ಜನ ತಪ್ಪು ಮಾಡ್ತಾ ಇದ್ದಾರೆ ರೇಷನ್ ಕಾರ್ಡ್ ಹಾಕುವಾಗ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಯಾರ ಹೆಸರು ತೆಗಿಬೇಕಾಗುತ್ತೋ ಈ ರೀತಿ ಮಾಡಿ, ಅವ್ರು ಬಿಟ್ಟು ಇನ್ನೊಬ್ರು ಬಡ್ ತೊಗೊಂಡೋಗಿ ಅಲ್ಲಿ ಅಪ್ಡೇಟ್ ಮಾಡಿ, ಅಲ್ಲಿ ಪ್ರೊಸೆಸ್ ಕೇಳುತ್ತೆ, ಅಲ್ಲಿ ಒಂದು ಬಾಕ್ಸ್ ಬರುತ್ತೆ, ಅಲ್ಲಿ ಬಾಕ್ಸಲ್ಲಿ ಕೇಳುತ್ತೆ person is not with family, not is death ಅಂತ ಕೇಳುತ್ತೆ. ಅದು ಒಂದು ಕೊಟ್ಟು ಅದನ್ನು ರಿಮೂವ್ ಮಾಡಿದ್ರೆ ಮುಗೀತು. ಒಬ್ರು ಅಪ್ಡೇಟ್ ಮಾಡಿದರೆ ಇದು ರೇಷನ್ ಕಾರ್ಡ್ ಹೆಸರು ಹೋಗುತ್ತೆ. ಇನ್ನು ರೇಷನ್ ಕಾರ್ಡಲ್ಲಿ ಮಕ್ಕಳ ಹೆಸರು ಸೇರಿಸೋದು ಹೇಗೆ, ಪ್ರೊಸೆಸ್ ಹೇಗೆ ಅಂತ ಹೇಳಿದೆ, ಮತ್ತು ದೊಡ್ಡವ್ರ ಹೆಸರು ಸೇರಿಸೋದು ಹೇಗೆ ಅಂತ ಹೇಳಿದೆ. ಮತ್ತು ಅಡ್ರೆಸ್ ಚೇಂಜ್ ಮಾಡ್ಬೇಕಂತಂದರೆ ಅದು ಕೂಡ ತಿದ್ದುಪಡಿಯಲ್ಲೇ ಬರುತ್ತೆ. ಆ ತಿದ್ದುಪಡಿ ಅಡ್ರೆಸ್ ಚೇಂಜ್ ಮಾಡ್ಬೇಕಾದ್ರೆ ಮೂರು ಆಪ್ಷನ್ ನಾವು ಆ್ಯಕ್ಟಿವ್ ಮಾಡಬೇಕಾಗತ್ತೆ. ನೋಡಿ, ಇದು ಭಾಳ ಮುಖ್ಯ. ರೇಷನ್ ಕಾರ್ಡಲ್ಲಿ ಅಡ್ರೆಸ್ ಅಂದರೆ ಬೇರೆ ಊರಲ್ಲಿ ಇರುತ್ತೆ, ಅಲ್ಲಿಂದ ಈ ಊರು ತೊಗೋಬೇಕು ಆ ರೇಷನ್ನ. ಅವಾಗ ಏನು ಮಾಡಬೇಕಂದ್ರೆ ವೆಬ್ಸೈಟ್ ಒಳಗೆ ಹೋಗಿ ಒಬ್ರು ತಮ್ಮ ತೊಗೊಂಡು ಒಳಗೆ ಹೋಗಿ ನಂತರ ಅಲ್ಲಿ ಮೂರು ಆಪ್ಷನ್ ಇರುತ್ತೆ, ಅಡ್ರೆಸ್ ಚೇಂಜು, ಶಾಪ್ ಚೇಂಜು ಮತ್ತು ಕೆ ವೈ ಸಿ ಅಂತ ಇರುತ್ತೆ. ಮೂರು ಆ್ಯಕ್ಟಿವ್ ಮಾಡ್ಕೋಬೇಕು. ಒಂದೇ ಆ್ಯಕ್ಟಿವ್ ಮಾಡ್ಕೊಂಡ್ರೆ ಅದು ಬರಲ್ಲ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ, ಯಾವುದು ಅಡ್ರೆಸ್ ಚೇಂಜ್ ಮಾಡ್ತಾ ಇದ್ದೀವೋ ಅಲ್ಲಿಂದ ಇಲ್ಲಿ ತೊಗೊತಾ ಇದ್ದೀವೋ ಅವ್ರ ಆಧಾರ್ ಕಾರ್ಡ್ ಇಲ್ಲಿದೇ ಇರಬೇಕು. ಆಧಾರ್ ಕಾರ್ಡ್ ಅಲ್ಲಿದೇ ಇದ್ದು ಇಲ್ಲಿ ತೊಗೊಂತಿ ಅಂದ್ರೆ ಬರಲ್ಲ. ಇದೊಂದು ನೆನಪಿಟ್ಕೊಳ್ಳಿ. ಇದು ತಿದ್ದುಪಡಿ ಸಂಬಂಧಪಟ್ಟಂಗೆ. ಇನ್ನು ಹೊಸ ರೇಷನ್ ಕಾರ್ಡ್ ಸಂಬಂಧಪಟ್ಟಂಗೆ ಇದು ಕೂಡ ವೆಬ್ಸೈಟು ಹೊರಗಡೆನೇ ಇದೆ, ಪಬ್ಲಿಕ್ ಲಾಗಿನಲ್ಲೇ ಇದೆ. ನಾನು ಹೇಳಿದ್ನಲ್ಲ link, ಆ ರೀತಿ ಮಾಡಿ. ಹೊಸದು ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸಬೇಕಾದ್ರೆ ಈಗ ಸದ್ಯಕ್ಕೆ ಬಿ ಪಿ ಎಲ್ ಕಾರ್ಡ್ ಮಾತ್ರ ಬರ್ತಾ ಇದ್ದಾವೆ, ಎ ಪಿ ಎಲ್ ಕಾರ್ಡು ತೊಗೊತಾ ಇಲ್ಲ. ಅದಕ್ಕೋಸ್ಕರ ಎ ಪಿ ಎಲ್ ಕಾರ್ಡ್ ಅರ್ಜಿ ಸಲ್ಲಿಸೋಕ್ಕೆ ಹೋಗಬೇಡಿ. ಒಳಗೆ ವೆಬ್ಸೈಟ್ ಒಳಗೆ ಹೋಗುತ್ತೆ, ಬಟ್ ಪ್ರಿಂಟ್ ಬರ್ತಾ ಇಲ್ಲ, ಅಲ್ಲೇ ಅಪ್ಡೇಟ್ ಆಗ್ತಾ ಇಲ್ಲ, ಆ ಪ್ರೊಸೆಸ್ ಮುಂದೆ ಹೋಗ್ತಾ ಇಲ್ಲ. ಹೀಗಾಗಿ ಎ ಪಿ ಎಲ್ ಕಾರ್ಡನ್ನು ಸದ್ಯಕ್ಕೆ ಟಚ್ ಮಾಡ್ಲಿಕ್ಕೆ ಹೋಗಬೇಡಿ. ಮುಂದೆ ಅದೇನಾರ ಅಪ್ಡೇಟ್ ಆದರೆ ನಾನು ಹೇಳ್ತೀನಿ. ಈಗ ಬಿ ಪಿ ಎಲ್ ಕಾರ್ಡ್ ಮಾತ್ರ ಅರ್ಜಿನ ಸಲ್ಲಿಸಬೇಕು. ಬಿ ಪಿ ಎಲ್ ಕಾರ್ಡ್ ಅರ್ಜಿ ಸಲ್ಲಿಸಬೇಕಂತಂದರೆ ಎಷ್ಟು ಸದಸ್ಯರಿದ್ದಾರೋ ಅವರೆಲ್ಲರ ಆಧಾರ್ ಕಾರ್ಡ್ ಬೇಕು, ಅವರು ಬಯೋಮೆಟ್ರಿಕ್ ತೊಗೋಬೇಕು, ಅಥವಾ ಒ ಟಿ ಪಿ ಮೇಲೆ ಕೂಡ ಹಾಕ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ಅಷ್ಟರಲ್ಲಿ ಒಬ್ರದ್ದು ಇನ್ಕಮ್ ಬೇಕಾಗುತ್ತೆ. ಮತ್ತು ಆರು ವರ್ಷ ಒಳಗಿದ್ದರೆ ಅದರೊಳಗೆ ಅವ್ರದ್ದು ಕಂಪಲ್ಸರಿಯಾಗಿ ಜನನ ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡ್ ಬೇಕೇ ಬೇಕು. ಆಧಾರ್ ಕಾರ್ಡ್ ಅಂತೂ ಕಂಪಲ್ಸರಿ. ಆದರೆ ಆರು ವರ್ಷ ಒಳಗಿದ್ದರೆ ಜನನ ಪ್ರಮಾಣ ಪತ್ರ ಬೇಕು. ಆರು ವರ್ಷ ದಾಟ್ರೆ ಏನು ಬೇಡ, ಆಧಾರ್ ಕಾರ್ಡ್ ಸಾಕು. ಆದರೆ ಒಬ್ರದ್ದು ಇನ್ಕಮ್ ಬೇಕೇ ಬೇಕು, ಗಂಡ ಅಥವಾ ಹೆಂಡತಿ. ಇನ್ಕಮ್ ಯಾಕಂತಂದರೆ ಇವ್ರದ್ದು ಎ ಪಿ ಎಲ್ ಕಾರ್ಡ್ ಬರುತ್ತೋ ಬಿ ಪಿ ಎಲ್ ಕಾರ್ಡ್ ಬರುತ್ತೋ ಅಂತ ಥಿಂಕ್ ಮಾಡುತ್ತೆ ಗೌರ್ಮೆಂಟ್, ಅದಕ್ಕೋಸ್ಕರ ಅದು ಬೇಕಾಗುತ್ತೆ. ಇಷ್ಟಿದ್ದರೆ ಈಸಿಯಾಗಿ ನೀವು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೋದು. ಇದು ಹೊಸ ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಂಗೆ. ಇನ್ನು ವೆಬ್ಸೈಟ್ ಸಂಬಂಧಪಟ್ಟಂಗೆ ಇನ್ನೊಂದು ಸಲ ಹೇಳ್ತೀನಿ, ಇದು ನೀವು ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋದರೆ ಸಿಗಲ್ಲ link. ಪಬ್ಲಿಕ್ ಲಾಗಿನ್ ಅದು ಸಪ್ರೇಟ್ ಲಾಗಿನೇ ಇದೆ, ಅದು ಸಪ್ರೇಟು ಲಿಂಕೇ ಇದೆ. ಆ link ಎಲ್ಲರ ಹರಿತಾ ಹರಿದಾಡ್ತಾ ಇದೆ. ಆ link ಬಳಸಿ ನೀವು ಹಾಕ್ಬೋದು. ಮತ್ತು ನೆನ್ಪಿಟ್ಕೊಳ್ಳಿ, ಇದು ಮೊಬೈಲಲ್ಲಿ ಆಯಿತು, ಲ್ಯಾಪ್ಟಾಪ್ ಕಂಪ್ಯೂಟ್ರಲ್ಲಿ ಹಾಕಕ್ಕೆ ಬರಲ್ಲ. ಯಾರ ಹತ್ರ ಬಯೋಮೆಟ್ರಿಕ್ ಇರುತ್ತೋ ಅವ್ರಿಗೆ ಮಾತ್ರ ಬರುತ್ತೆ. ಸೆಕ್ಯೂಜನ್ ಮತ್ತು ಮಂತ್ರ ಈ ಬಯೋಮೆಟ್ರಿಕ್ ಮಾತ್ರ ವರ್ಕ್ ಆಗ್ತವೆ. ಅದನ್ನು ನಿಮ್ಮ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರಲ್ಲಿ ಇನ್ಸ್ಟಾಲೇಷನ್ ಮಾಡ್ಕೊಂಡಿರಬೇಕು. ಇನ್ಸ್ಟಾಲೇಷನ್ ಸರಿಯಾಗಿ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದು ವರ್ಕ್ ಆಗಲ್ಲ. ಇದು ಕೂಡ ಭಾಳಷ್ಟು ಜನ ಕೇಳ್ತಾ ಇದ್ದಾರೆ. ಯಾಕಂದರೆ ರೇಶನ್ ಕಾರ್ಡ್ ಅರ್ಜಿ ಸಲ್ಸಕ್ಕೆ ಹೋದಾಗ ಸರ್ ಬಯೋಮೆಟ್ರಿಕ್ ವರ್ಕ್ ಆಗ್ತಾ ಇಲ್ಲ, ಏನು ಟೆಕ್ನಿಕಲ್ ಎರರ್ ಇದೆ, ಸ್ವಲ್ಪ ನೋಡಿ ಸ್ವಲ್ಪ ಸರಿ ಮಾಡಿ ಅಂತ ಹೇಳ್ತಾರೆ. ನೋಡಿ, ಯಾರು ವೆಬ್ಸೈಟ್ ಸ್ಟಾರ್ಟ್ ಆದಾಗ ನಿಮ್ಗೆ ಸಹಾಯ ಮಾಡಲ್ಲ. ಯಾಕಂದರೆ ಇರೋದೇ ಸಮಯ ಒಂದು ತಾಸು ಎರಡು ತಾಸು ಕೊಟ್ಟಿರ್ತಾನೆ, ವಾರದಲ್ಲಿ ಒಂದು ತಾಸು ಎರಡು ತಾಸು ಕೊಟ್ಟಿರ್ತಾನೆ. ಅವಾಗ ನೀವು ನಮ್ಮ ಕಡೆ ನೋಡಿ ಅಂತ ಯಾರು ನೋಡಲ್ಲ. ಅದಕ್ಕೆ ನಿಮ್ಮ ಬಯೋಮೆಟ್ರಿಕ್ ನೀವೇ ಸರಿ ಮಾಡ್ಕೊಳ್ಳಿ. ಯಾರು ಟೆಕ್ನಿಷಿಯನ್ ಇದ್ದಾರೋ ಅವ್ರ ಕಡೆ ಸರಿ ಮಾಡಿ ಇಟ್ಕೊಳ್ಳಿ. ಮೊದಲು ಬಯೋಮೆಟ್ರಿಕ್ನ ಇನ್ಸ್ಟಾಲೇಷನ್ ಮಾಡ್ಕೊಂಡು ಮತ್ತೆ ಸರ್ವಿಸಲ್ಲಿ ಹೋಗಿ ಕಂಪ್ಯೂಟರಲ್ಲಿ ಸರ್ವಿಸ್ ಅಂತ ಸರ್ಚ್ ಮಾಡಿ ವಿಂಡೋಸ್ ಬಟನಲ್ಲಿ ಅಲ್ಲೇ ಸರ್ವಿಸ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಬಯೋಮೆಟ್ರಿಕ್ ರೀಸ್ಟಾರ್ಟ್ ಕೊಟ್ಕೊಳ್ಳಿ. ಅಂದರೆ ಬಯೋಮೆಟ್ರಿಕ್ ಸರಿಯಾಗಿ ವರ್ಕ್ ಆಗ್ತದೆ, ಇಲ್ಲ ವರ್ಕ್ ಆಗಲ್ಲ. ಈ ರೀತಿ ನೀವು ಕರೆಕ್ಟ್ ಮಾಡಿಕೊಂಡಾಗ ವೆಬ್ಸೈಟ್ ಸ್ಟಾರ್ಟ್ ಆದಾಗ ಅರ್ಜಿಯನ್ನು ಸಲ್ಲಿಸಿ ಅರ್ಜಿ ಖಂಡಿತ ಆಗುತ್ತೆ. ನಾನು ಪ್ರತಿನಿತ್ಯ ಸ್ಟಾರ್ಟ್ ಆದಾಗ ನಾಲ್ಕು ಐದು ಅರ್ಜಿ ಹಾಕ್ತಾನೆ ಇದ್ದೀನಿ, ನಮ್ಗೆ ಯಾವುದೇ ರೀತಿ ಸಮಸ್ಯೆ ಬರ್ತಾ ಇಲ್ಲ. ಬಟ್ ಸರ್ವರ್ ಸ್ಲೋ ಇರುತ್ತೆ, ಇದು ಒಪ್ಕೋಬೇಕು. ಯಾಕಂದರೆ ಎಲ್ಲ ಕಡೆ ಅದೇ ಪ್ರಾಬ್ಲಮ್ಮು. ಸರ್ವರ್ ಸ್ಲೋ ಇದ್ದರೂ ಕೂಡ ವರ್ಕ್ ಆಗುತ್ತೆ. ಖಂಡಿತ ಹೊಸ ರೇಶನ್ ಕಾರ್ಡ್ ಅರ್ಜಿನ ಹಾಕ್ಬೋದು, ತಿದ್ದುಪಡಿನೂ ಮಾಡ್ಬೋದು, ಅಡ್ರೆಸ್ಸು ಚೇಂಜ್ ಮಾಡ್ಬೋದು, ಪರ್ಸನ್ ತೆಗಿಬೋದು, ಹಾಕ್ಬೋದು, ಎಲ್ಲ ಕೂಡ ಇದೆ. ಆದರೆ ರೆಗ್ಯುಲರ್ ಓಪನ್ ಇರೋಲ್ಲ, ಅದು ಕೇವಲ ಆ ಟೈಮಲ್ಲಿ ಮಾತ್ರ ಇರುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ, ನಮ್ಮ ಡಿಸ್ಟಿಕ್ ಚಲೋ ಇದೆಯಾ, ನಮ್ಮ ಡಿಸ್ಟಿಕ್ಕು ಓಪನ್ ಆಗ್ತಾ ಇದೆಯಾ ಇವತ್ತು ಅಂತ ಕೇಳಬೇಡಿ. ಆವತ್ತು ವೆಬ್ಸೈಟ್ ಓಪನ್ ಆದಾಗ ನಿಮ್ಮ ಡಿಸ್ಟಿಕ್ ಸ್ಟಾರ್ಟ್ ಇದ್ದರೆ ನೀವು ಹಾಕ್ಕೊಳ್ಳಿ. ಯಾಕಂದರೆ ಎಲ್ಲ ಡಿಸ್ಟಿಕ್ಕು ಒಂದೇ link ಕೊಟ್ಟಿದ್ದಾರೆ. ಆ ಲಿಂಕಲ್ಲಿ ಓಪನ್ ಮಾಡಿದಾಗ ಅದು ಓಪನ್ ಇದ್ದರೆ ನಿಮ್ಮ ಡಿಸ್ಟಿಕ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ನಿಮ್ಮ ಡಿಸ್ಟಿಕ್ಕು ಯಾವ ಸ್ಟಾರ್ಟ್ ಆಗುತ್ತೆ ಯಾವ ಕ್ಲೋಸ್ ಆಗುತ್ತೆ ಗೊತ್ತಿರಲ್ಲ. ಸ್ಟಾರ್ಟ್ ಆದಾಗ ನಾನು ಮೆಸೇಜ್ ಹಾಕಿರ್ತೀನಿ ಗ್ರೂಪಲ್ಲಿ, ನಿಮ್ಗೆ ಅದ್ರ ಮಾಹಿತಿ ಬೇಕಾತಂದರೆ ಯಾವ ಸ್ಟಾರ್ಟ್ ಆಗುತ್ತೆ ಅನ್ನೋ ಮಾಹಿತಿ ಬೇಕಾದರೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ ನಿಮಗೆ ಗೊತ್ತಾಗುತ್ತೆ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ ಮತ್ತು ನಮ್ಮ ಟೆಲಿಗ್ರಾಮ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ ಕೂಡ ಕಾಮೆಂಟ್ ಮಾಡ್ಬೋದು. ಅಲ್ಲಿ ಕೂಡ ನನಗೆ ಎಷ್ಟಾಗುತ್ತೆ ಅಷ್ಟು ಆನ್ಸರ್ನ ಕೊಡ್ತೀನಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.